ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ನೀವು ಈ ಸೀಸನಲ್ಲಿ ಖಂಡಿತವಾಗ್ಲೂ ಈ ಒಂದು ರೆಸಿಪಿಯನ್ನು ಮಾಡಲೇಬೇಕು, ಯಾಕೆಂದರೆ ಈ ಸೀಸನಲ್ಲೇ ಸಿಗುವುದಿದು. ನಾನಿವತ್ತು ಹಲಸಿನಕಾಯಿ ಸಾಂಬಾರನ್ನು ಮಾಡಿಕೊಂಡಿದ್ದೆ. ಈವಾಗಲೇ ಹಲಸಿನಕಾಯಿ ಪಲ್ಯದ ರೆಸಿಪಿಯನ್ನು ಶೇರ್ ಮಾಡಿದ್ದೆ ವೀಕ್ಷಕರೇ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ, ಒಮ್ಮೆ ನೀವು ನೋಡ್ಕೊಳ್ಬೋದು. ಇವತ್ತು ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೆ. ನೀವು ಹಲಸಿನಕಾಯಿ ಸಿಕ್ಕಾಗ ಈ ಥರ ಸಾಂಬಾರು ರೆಸಿಪಿಯನ್ನು ಟ್ರೈ ಮಾಡ್ಕೊಳ್ಳಿ. ನಾನೊಂದು ಎಳೆದಾಗಿರುವಂಥ ಹಲಸಿನಕಾಯಿಯನ್ನು ತೊಗೊಬಂದು ಅದ್ರ ಮೇಲ್ಗಡೆ ಸಪ್ಪೆಯನ್ನು ತೊಗೊಳ್ಬೇಕು, ಒಳಗಡೆ ಒಂದು ಗೂಂಜ್ ಅಂತಿರುತ್ತೆ ಅದನ್ನು ತೊಗೊಂಡು ನಾವು ಕೈಗೆ ಮತ್ತು ಚಾಕುಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಬೇಕು. ಎಣ್ಣೆ ಸವರ್ಕೊಂಡು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಆವಾಗ ಈಸಿ ಆಗುತ್ತೆ. ಇಲ್ಲಾಂದರೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಅದು. ಎಣ್ಣೆಯನ್ನು ಸವರ್ಕೊಂಡು ಮಾಡಿದಾಗ ತುಂಬ ಬೇಗ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಈ ಥರ ನಾನು ಸಾಂಬಾರು ಮಾಡಲಿಕ್ಕೆ ಈ ಥರ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿಟ್ಟಿದ್ದೆ, ಯಾಕಂದರೆ ಕಪ್ಪಾಗಿ ಹೋಗುತ್ತೆ, ಹಾಗಾಗಿ ನೀರಲ್ಲಿ ಹಾಕಿ ಅದನ್ನು ಇಟ್ಕೊಂಡಿದ್ದೆ. ಈಗ ಕುಕ್ಕರಲ್ಲಿ ಹಾಕಿಬಿಟ್ಟು ಅದನ್ನು ಬೇಯಿಸ್ಕೊಳ್ಳೋಣ. ಕುಕ್ಕರಲ್ಲಿ ಹಾಕಿ ನಾನೊಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಒಂದು ವಿಸಿಲ್ ಬರೋದ್ರೊಳಗೆ ಬೇ ಬೇಯುತ್ತೆ ಇದು. ಯಾಕಂದರೆ ಎಳೆದಿದೆ, ಸ್ವಲ್ಪ ಬಲ್ತಿತ್ತಂದರೆ ಒಂದು ವಿಸಿಲ್ ಮಾಡ್ಕೊಳ್ಳಿ ನೀವು. ಈಗ ಇದನ್ನು ಬೇಯಿಸ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತೇನೆ. ಹಾಗೆ ಇನ್ನೊಂದು ಕುಕ್ಕರಲ್ಲಿ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ತೊಗರಿಬೇಳೆ, ಒಂದು ಸ್ವಲ್ಪ ಕಡಲೆಯನ್ನು ನೆನೆಸಿಟ್ಕೊಂಡಿದ್ದು ಅದನ್ನು ಕೂಡ ಬೇಯಿಸ್ಕೊಳ್ತೇನೆ. ಯಾಕೆಂದರೆ ತೊಗರಿಬೇಳೆ ಬೇಯುವುದು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ ನಾನು. ಈಗ ಮಸಾಲೆ ರುಬ್ಬಲಿಕ್ಕೆ ಬಾಣಲೆ ತೊಗೊಂಡು ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿ ತೆಗೆದಿಟ್ಕೊಳ್ತೇನೆ. ಅದೇ ಬಾಣಲೆಗೆ ನಾನು ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಮತ್ತು ಸ್ವಲ್ಪ ಕರಿಬೇವು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫಸ್ಟಿಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕೀಗ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಲಿಕ್ಕೆ ಟೈಮ್ ತೊಗೊಳುತ್ತೆ, ಹಾಗಾಗಿ ಮೊದಲಿಗೆ ಇದನ್ನು ಫ್ರೈ ಮಾಡಿಕೊಂಡು ಇದೇ ಬಾಣಲೆಗೆ ನಾನು ಅದರ ಜೊತೆಯಲ್ಲೇ ಒಂದು ಒಂದು ಕಾಲು ಚಮಚ ಆಗೋಷ್ಟು ಕಾಳು ಮೆಣಸು ಹಾಕ್ಕೊಳ್ತೇನೆ. ಮತ್ತು ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ, ಒಂದು ಚಿಟಿಕೆ ಆಗುವಷ್ಟು ಮೆಂತ್ಯಕಾಳು ಮತ್ತು ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳ್ತೇನೆ. ಇದನ್ನು ಫ್ರೈ ಮಾಡಿದ ಮಸಾಲೆಯನ್ನು ತೆಗೆದಿಟ್ಕೊಂಡು ಹಾಗೆ ಒಂದು ಕಾಲು ಚಮಚ ಆಗುವಷ್ಟು ಅದ್ರ ಜೊತೆಯಲ್ಲೇ ನಾನು ಸಾಸಿವೆನೂ ಕೂಡ ಹಾಕಿದ್ದೆ ಇಲ್ಲಿ. ಇವೆಲ್ಲವನ್ನು ಫ್ರೈ ಮಾಡಿಕೊಂಡು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೆ ನೋಡಿ. ಮೆಣಸಿನ್ಕಾಯಿ ರು ಮಸಾಲೆಗಳನ್ನು ಹಾಕ್ಕೊಂಡಿದ್ದೆ. ಈಗ ಅದೇ ಮ ಮಿಕ್ಸಿ ಜಾರಿಗೆ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತೇನೆ ನಾನು. ಹಾಗೆ ಸಣ್ಣ ಪೀಸ್ ಆಗುವಷ್ಟು ಹುಣಸೆ ಹುಳಿಯನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿ ಇದನ್ನು ನಾನು ರುಬ್ಕೊಂಡು ತಗೊಬರ್ತೇನೆ. ಈಗ ನೋಡಿ, ಈ ಥರ ರುಬ್ಬಿಬಿಟ್ಟು ತಯಾರು ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊಂಡಂಥ ಹಲಸಿನಕಾಯಿನೂ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಈಗ ಒಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ. ರುಬ್ಬಿದ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಈಗ ಹಾಕಿಬಿಟ್ಟು ನಾನು ತೊಗರಿಬೇಳೆ ಮತ್ತು ಕಡಲೆಯನ್ನು ಬೇಯಿಸ್ಕೊಂಡಿದ್ದನ್ನು ಕೂಡ ಹಾಕ್ಕೊಳ್ತಾ ಇದ್ದೆ. ಅದರ ಜೊತೆಯಲ್ಲಿ ಸ್ವಲ್ಪ ನೀರನ್ನು ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ನೀರು ನೋಡಿಕೊಂಡು ನಿಮ್ಮ ನಿಮ್ಮ ಪ್ರಮಾಣ ನೋಡಿಕೊಂಡು ಮಾಡ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಮಸಾಲೆಗೆ ನಾನಿಲ್ಲಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದಂಥ ಎರಡು ಟೊಮೆಟೊವನ್ನು ಹಾಕ್ಕೊಂಡು ಮಸಾಲೆ ಹಾಕುವಾಗಲೇ ಇದನ್ನು ಹಾಕ್ಕೊಳ್ಳೋದು. ಒಟ್ಟಿಗೆ ಇದು ಬೇಯುತ್ತೆ. ಮಸಾಲೆ ಹಾಕುವಾಗಲೇ ಇದನ್ನು ಬೇಯಿಸ್ಕೊಂಡು, ಅಂದರೆ ಟೊಮೆಟೊ ಬೇಗ ಬೆಂದು ಹೋಗುತ್ತಲ್ಲ, ಆಗ ಮಸಾಲೆ ಹಾಕುವಾಗಲೇ ಹಾಕಿದರೆ ಆಯಿತು. ಈಗ ರುಚಿಗೆ ತಕ್ಕಷ್ಟು ಈ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಯಾಕಂದರೆ ಹಲಸಿನಕಾಯಿ ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಒಂದು ಸಣ್ಣ ಪೀಸ್ ಆಗುವಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೆ ನಾನು. ಈಗ ಎಲ್ಲ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಾಗ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಲಸಿನಕಾಯಲ್ಲಿ ತುಂಬ ವಿಟಮಿನ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಇದನ್ನು ನಾವು ವರ್ಷದಲ್ಲಿ ಒಮ್ಮೆ ಆದರೂ ಈ ಥರ ಮಾಡ್ಕೊಂಡು ತಿಂದಾಗ ಅದು ನಮಗೆ ಸಿಗುತ್ತೆ. ಈ ಸೀಸನಲ್ಲೇ ಇದು ಇರುವುದರಿಂದ ನೀವು ಎಲ್ಲೇ ಸಿಕ್ಕಿದ್ರೂ ಒಮ್ಮೆ ತಗೊಬನ್ನಿ, ಒಮ್ಮೆ ಟ್ರೈ ಮಾಡಿ. ಹಲಸಿನಕಾಯಲ್ಲಿ ತುಂಬ ವೆರೈಟಿಗಳನ್ನು ಮಾಡ್ಕೊಳ್ಬೋದು, ಸಾಂಬಾರು ಮಾಡ್ಕೊಳ್ಬೋದು. ಅದರಲ್ಲಿ ತುಂಬ ವೆರೈಟಿಗಳಿದೆ. ನಾನು ಸಾಂಬಾರು ರೆಸಿಪಿಯನ್ನು ಮಾಡಿದ್ದೆ, ಹಾಗೆ ಪಲ್ಯದ ರೆಸಿಪಿಯನ್ನು ಇವಾಗಲೇ ನಾನು ಶೇರ್ ಮಾಡಿದ್ದೆ. ಅದನ್ನು ಒಮ್ಮೆ ನೀವು ಟ್ರೈ ಮಾಡ್ಬೋದು, ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಕೊದ್ದು ಹಲಸಿನಕಾಯಿ ಸಾಂಬಾರು ರೆಡಿಯಾಗಿದೆ ವೀಕ್ಷಕರೇ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ನಾನೀಗ ಸ್ಟೌವನ್ನು ಆಫ್ ಮಾಡಿದೆ. ಲಾಸ್ಟಲ್ಲಿ ಒಂದು ಸಿಂಪಲ್ಲಾಗಿ ಒಂದು ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈ ಥರ ನಾವು ಒಗ್ಗರಣೆನ ಯಾವಾಗೂ ಲಾಸ್ಟ್ ಹಾಕೋದ್ರಿಂದ ಅದ್ರ ಫ್ಲೇವರು ಕೂಡ ಹಾಗೆ ಟೇಸ್ಟು ಹಾಗೆ ಅಷ್ಟೇ ಚೆನ್ನಾಗಾಗತ್ತೆ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ತೆಂಗಿನೆಣ್ಣೆ ಹಾಕಿದ್ದೆ ನಾನಿಲ್ಲಿ. ಒಂದು ಸ್ಪೂನು ಸಾಸಿವೆ, ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ, ಒಂದು ಒಣಮೆಣಸಿನ್ಕಾಯಿ, ಒಂದು ಏಳೆಂಟು ಇದು ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಕರಿಬೇವು. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಇರುವಾಗ ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕ್ಕೊಂಡ್ರೆ ಒಗ್ಗರಣೆ ರೆಡಿ ಆಗುತ್ತೆ ನೋಡಿ. ತುಂಬ ಸಿಂಪಲ್ಲಾಗಿ ಈ ಒಗ್ಗರಣೆ ಮೇಲ್ಗಡೆ ಹಾಕೋದ್ರಿಂದ ಅದ್ರ ಫ್ಲೇವರು ಹಾಗೆ ಅಷ್ಟೇ ಸೂಪರಾಗಿರುತ್ತೆ, ಟೇಸ್ಟು ಬರುತ್ತೆ. ಒಂದು ಚಿಟಿಕೆ ಆಗುವಷ್ಟು ಈಗ ಇಂಗನ್ನು ಹಾಕಿಬಿಟ್ಟು ಒಗ್ಗರಣೆ ತಯಾರು ಮಾಡ್ಕೊಳ್ತೇನೆ ನಾನು. ಈಗ ಒಗ್ಗರಣೆ ರೆಡಿಯಾಗಿದೆ ವೀಕ್ಷಕರೇ. ಈಗ ಸಾಂಬಾರಿಗೆ ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಇದನ್ನು ಒಂದು ಒಂದು ಹತ್ತು ಒಂದು ಐದು ನಿಮಿಷ ಇದನ್ನು ಮುಚ್ಚಿಬಿಡಬೇಕು. ಯಾಕಂದರೆ ಮಸ್ ಆ ಸ್ಮ ಫ್ಲೇವರ್ ಎಲ್ಲ ಕಡೆ ಸ್ಪ್ರೆಡ್ ಆಗಿ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಹಲಸಿನಕಾಯಿ ಸಾಂಬಾರು ರೆಡಿಯಾಗಿದೆ. ಈಗ ನಮ್ಮ ಕಡೆ ಇದಕ್ಕೆ ಹಲಸಿನಕಾಯಿ ಹುಳಿ ಅಂತಲೇ ಕರೆಯೋದು. Thank you.